Hi friends, welcome back to my YouTube channel. ನಾನು ನಿಮ್ಮ Meghnamithun. ಇವಾಗ ಟೈಮು ಸೆವೆನ್ ತರ್ಟಿ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಸೆವೆನ್ ತರ್ಟಿ ಆಗಿದೆ. ಇವಾಗ shop ಇಂದ ಬಂದ್ವಿ. ಹಾಗಾಗಿ ನನ್ನ ಈವ್ನಿಂಗ್ ಟು ನೈಟ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಾಗೆ
ಜಂಪ್ ಮಾಡಿ ಜಂಪ್ ಮಾಡಿ
ಮಧ್ಯಾಹ್ನ ಮೀನು ತೊಗೊಬಂದಿದ್ದೆ. ಸಣ್ಣ ಬೂತಾಯಿ ಮೀನು ಬರುತ್ತಲ್ವ, ಅದನ್ನು ತೊಗೊಬಂದು ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮೀನು ಸಾರು ಮಾಡಿಬಿಟ್ಟು ನೈಟಿಗೆ ನೀರು ದೋಸೆ ಮಾಡಬೇಕು. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಹೀಗೆ ನಂಗೆ ಸಪೋರ್ಟ್ ಮಾಡ್ತಾರೆ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವೊಂದು ಬೆಡ್ಡನ್ನು ತರಿಸಿದ್ದೆ, ಫ್ಲಿಪ್ಕಾರ್ಟಿಂದ ತರಿಸಿದ್ರು ಮಿಥುನ್ ಅವರು. ಚೆನ್ನಾಗಿದೆ, ಬಂದಿದೆ, ತೋರಿಸ್ತೀನಿ ಬನ್ನಿ. ನಾವು ಹೊಸ ಮ್ಯಾಟ್ರಸ್ನ ತರಿಸಿದ್ದು ಇವತ್ತು. ಇದು ಯಾವುದು?
Sleepy head
ಕುಣ್ ಕುಣಿದು ಕುಣಿದು ದಿಯನ್ ಪ್ಯಾಂಟೆ ಕೆಳಗೆ ಬಿದ್ದೋಗಾಗಿದೆ. ಸ್ಲಿಪಿ ಹೆಡ್ಡಾ?
sleepy head.
ಚೆನ್ನಾಗಿದೆ ಬೆಡ್, ಒಂಥರ ಸಾಫ್ಟಾಗಿ ಸಾಫ್ಟಾಗಿ ಚೆನ್ನಾಗಿದೆ. ಇದಕ್ಕೆ ಬೆಡ್ ಹಾಕಿರ್ಲಿಲ್ಲ, ಇದು ಅಪ್ಪ ಮಂಚ ಮಾಡಿಸಿದ್ರು ಕಿಂಗ್ ಸೈಜು. ಇದಕ್ಕೆ ಬೆಡ್ಡು ಈ ಹತ್ತಿ ಬೆಡ್ ಬರುತ್ತೆ ನೋಡಿ, ಅದನ್ನ ಹಾಕಿದ್ವಿ. ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ವಿ, ಇವತ್ತು ಬಂತು. ಚೆನ್ನಾಗಿದೆ, ಕ್ವಾಲಿಟಿ ವೈಸು ಅಷ್ಟೇ ಚೆನ್ನಾಗಿದೆ ಅಲ್ವಾ?
ದಿಯಾ ಬಾ.
ಪಪ್ಪ ನಿಕ್ಕ
ಯಾಕೆ
ಪಪ್ಪ ನಿಕ್ಕಲ್ಲ
ಯಾಕೆ?
ಕುಣಿದು ಕುಪ್ಪಳಿಸ್ತಾಳೆ ಹಂಗೆ, ಸ್ಪಂಜ್ ಥರ ಇದೆಯಲ್ವಾ, ಹಂಗಾಗಿ.
ಈಯ.
ಚೆನ್ನಾಗಿದೆಯಾ ಮಗಳೇ ದಿಯಾ?
ಹ್ಮ್ ಏನು?
ಇಲ್ಲ ಪಿಯಾ.
ಬಾ.
ಇವಾಗ shop ಇಂದ ಬಂದ್ನಲ್ವಾ, ಹಾಲು ಬಿಸಿ ಮಾಡಿರಲಿಲ್ಲ. ಹಾಲು ಬಿಸಿ ಮಾಡೋದೇ ನಂಗೆ ಮರ್ತೋಗ್ಬಿಟ್ಟಿದೆ. ಹಾಗೆ ಬೆಳಗ್ಗೆ ನಾನು ಕಡುಬು ಮಾಡಿದ್ದೆ, ಕೇರಳ ಸ್ಟೈಲಿಂದು. ಅದು ಉಂಡಕ್ ಉಂಡಕ್ ಸಮಥಿಂಗ್ ಏನೋ ಹೇಳ್ತಾರೆ, ನಂಗೆ ಅದು ಬರ್ತಾ ಇಲ್ಲ. ಕೇರಳ ಸ್ಟೈಲಲ್ಲಿ ಒಂದು ಕಡುಬು ಮಾಡಿದ್ದೆ. ಹಾಗೆ ನಾನು ಅಲ್ಲಿಂದ ಮಡಿಕೆ ತೊಗೊಂಡಿದ್ದೆ ಅನ್ನಲ್ವಾ, ಅದಕ್ಕೆ ಬೆಳಗ್ಗೆ ಅನ್ನ ಬಸ್ತಿದ್ದು ನೀರು ಹಾಕ್ಬಿಟ್ಟು ಹಾಗೆ ಕುದಿಯೋಕೆ ಇಟ್ಟಿದ್ದೆ. ಸಿಮ್ಮಲ್ಲಿ ಇಡಬೇಕು, ಅದನ್ನು ಪಳಗಿಸೋದು ಹಿಂಗೆ ಸೀಸನಿಂಗ್ ಮಾಡೋದು. ಇವಾಗ ಮತ್ತೆ ಹಚ್ಚಿಟ್ಟಿದ್ದೀನಿ, ಒಂದು ಹಾಫ್ ಆನ್ ಅವರು ಹಂಗೆ ಸಣ್ಣ ಉರಿಯಲ್ಲಿ ಬಾಯ್ಲ್ ಮಾಡಿದ್ದೆ. ಇವಾಗ ಮತ್ತೆ ಇಟ್ಟಿದ್ದೀನಿ, ಇದೊಂದು ಸ್ವಲ್ಪ ಬಾಯ್ಲ್ ಆಗಲಿ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಪಾತ್ರೆ ತೊಳೆದಿದ್ದೆಲ್ಲ ಹಾಗೆ ಇಟ್ಟು ಹೋಗಿದ್ದೀನಿ. ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಕೆಲಸ ಸ್ಟಾರ್ಟ್ ಮಾಡಬೇಕು.
ಫಿಶ್ಶು ತೊಗೊಂಡಿದ್ದೆ ಅನ್ನಲ್ವಾ, ಸಣ್ಣ ಬುತ್ತಾಯಿ ಬರುತ್ತಲ್ವಾ, ಅದು ಚೆನ್ನಾಗಾಗುತ್ತೆ, ಇದು ಒಳ್ಳೆ ಟೇಸ್ಟ್ ಆಗುತ್ತೆ. ಸಣ್ಣ ಬುತ್ತಾಯಿದು ಹಂಗೆ ಗಸಿ ಮಾಡಬೇಕು, ತೆಂಗಿನಕಾಯಿ ಏನು ಹಾಕ್ತಾರೆ, ಈ ಪುಳಿ ಮುಂಜಿ ಅಂತ ಹೇಳ್ತಾರಲ್ವಾ, ಆ ಥರ ಗಸಿ ಮಾಡಿದ್ರೆ ಸಖತ್ತಾಗುತ್ತೆ. ಹಾಗೆ ನೀರು ದೋಸೆ ಮಾಡೋಣ ನೈಟಿಗೆ ಅಂತೇಳ್ಬಿಟ್ಟು ಅಮ್ಮನಿಗೆ ಅಕ್ಕಿ ನೆನೆ ಹಾಕಕ್ಕೆ ಹೇಳಿದೆ. ನನಗೆ ಸಂಜೆ ನೆನಪಾಯ್ತು ಅಕ್ಕಿ ನೆನೆ ಹಾಕೇ ಇಲ್ವಲ್ಲ ಅಂತೇಳ್ಬಿಟ್ಟು. ಆಮೇಲೆ ಅಮ್ಮನಿಗೆ ಫೋನ್ ಮಾಡಿ ಹೇಳಿದೆ, ಅಮ್ಮ ನೆನೆ ಹಾಕಿದ್ದಾರೆ. ನೈಟ್ ಹೊತ್ತಲ್ಲಿ ಮಿಥುನವ್ರು ಸ್ವಲ್ಪ ರೈಸ್ ಊಟ ಮಾಡೋದು ಅಷ್ಟು ಲೈಕ್ ಮಾಡಲ್ಲ, ಎಷ್ಟೊಂದು ಇಷ್ಟಪಡಲ್ಲ, ರೈಸಾ ಅಂತ ಹೇಳ್ತಾರೆ. ಹಂಗಾಗಿ ಅವರಿಗೆ ದೋಸೆ ಇಡ್ಲಿ ಅಂಥದ್ದೇ ಏನಾದರೂ ನೈಟಿಗೆ ಮಾಡೋದು ಜಾಸ್ತಿ. ಮಧ್ಯಾಹ್ನ ಒಂದೊತ್ತೇ ರೈಸ್ ತಿನ್ನೋದು. ಅದರಲ್ಲೂ ಇವತ್ತಿಂದ ಜಿಮ್ಮಿಗೆ ಬೇರೆ ಜಾಯಿನ್ ಆಗಿದ್ದಾರೆ, ಜಿಮ್ಮಿಗೆ ಹೋಗ್ತಾರೆ ನೈಟು. ನಮ್ಮ ಕಡೆ ಅಂತೂ ಎಷ್ಟೊಂದು ಕೋಲ್ಡ್ ಇದೆ ಅಂದರೆ ವೆದರು ಸಖತ್ ಕೋಲ್ಡು, ಹಾಗೆ ಗಾಳಿ ಸಖತ್ ಕೋಲ್ಡ್ ಇದೆ ವೆದರು. ಓಕೆ, ನಾನು ಇವಾಗ ಮೀನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಇವಾಗ ಬಂದಿರೋದು, ನಾನು ಇವಾಗ ಬಂದಿದ ತಕ್ಷಣ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಹಾಲು ಬಿಸಿ ಮಾಡಿ ಮಿಥುನವ್ರಿಗೆ ಟೀ ಕೊಟ್ಬಿಟ್ಟು ಮತ್ತೆ ಈ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ.
ಸ್ನ್ಯಾಕ್ಸ್ ಏನೂ ಮಾಡಿರಲಿಲ್ಲ, ಹಾಗಾಗಿ ಕಡುಬನ್ನೇ ಬಿಸಿ ಮಾಡಿದ್ದೆ. ಅದನ್ನೇ ಚಟ್ನಿ ಜೊತೆ ಕೊಟ್ಟೆ, ಹಾಗೆ ಟೀ ಕೊಟ್ಟೆ. ಇದನ್ನು ತಿಂದ್ಬಿಟ್ಟು ಜಿಮ್ಮಿಗೆ ಹೋಗ್ತಾ ಇದ್ದಾರೆ. ಅವ್ರು ಜಿಮ್ಮಿಗೆ ಹೋದ್ಮೇಲೆ ನಾವು ತೊಗೊಬಂದಿಟ್ಟಿದ್ನಲ್ವ ತರಕಾರಿಗಳನ್ನು, ಅದನ್ನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಡೋಣ ಅಂತೇಳ್ಬಿಟ್ಟು ತೆಗೆದು ಜೋಡಿಸ್ಬೇಕು. ಸ್ವಲ್ಪ ಡೈಲಿ ಒಂದೆರಡು ದಿನಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಮಾರ್ಕೆಟಿಂದ ತೊಗೊಬರೋಣ ಅಂತ. ಸ್ಯಾಟರ್ಡೆ ಸ್ಯಾಟರ್ಡೆ ನಮ್ಮೂರಲ್ಲಿ ಸಂತೆ ಇರುತ್ತೆ, ಸಂತೆ ದಿನ ತೊಗೊಳ್ಳೋಣ ಅಂತೇಳ್ಬಿಟ್ಟು ಇವಾಗ ಒಂದು ಟೂ ಡೇಸಿಗೆ ಆಗುವಷ್ಟು ತರಕಾರಿನ ತೊಗೊಂಡಿದ್ದೀನಿ. ಎಲ್ಲ ಫ್ರಿಜ್ ಒಳಗೆ ಎತ್ತಿಟ್ಟು ಬೇರೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಬೇಕು. ಇವಾಗ ಮಿಥುನವ್ರು ಜಿಮ್ಗೆ ಹೋಗಿದ್ದಾರಲ್ವ, ಅವ್ರು ಬರೋಷ್ಟೊತ್ತಿಗೆ ಮಾಡೋಣ ಅಂತ. ಆದರೆ ನನ್ನ ಮಗಳು ಬಿಡೋದೇ ಇಲ್ಲ. ಹಂಗಾಗಿ ಇವಾಗ ಕೆಳಗೆ ಬಿಟ್ಟು ಬರ್ತೀನಿ ಪಾಪುನ, ಇಲ್ಲ ನಾನೇ ಕೆಳಗಡೆ ಹೋಗಬೇಕು ಅಮ್ಮನ ಮನೆಗೆ. ತುಂಬ ಹೊತ್ತು ಕಾದೆ, ನನ್ನ ಮಗಳು ನನ್ನ ಕೈನೇ ಬಿಡ್ತಾ ಇರಲಿಲ್ಲ. ಟೈಮ್ ಎಂಟೂವರೆ ಆಗೋಕ್ಕಾಗಿತ್ತು. ಅಷ್ಟರಲ್ಲಿ ಮೀನನ್ನು ಅಮ್ಮನ ಮನೆಯಲ್ಲೇ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ಕೆಳಗಡೆನೇ ತೊಗೊಂಡೋದೆ. ಅಮ್ಮ ಪಾಪುನ ಇಟ್ಕೊಂಡಿದ್ರು, ನಾನು ಮೀನನ್ನು ಕ್ಲೀನ್ ಮಾಡ್ತಾಯಿದ್ದೆ ಇಲ್ಲೇ ವಾಶ್ ಬೇಷನಲ್ಲಿ. ಸಣ್ಣ ಮೀನು, ದೊಡ್ಡ ಮೀನಾದರೆ ಏನು ಗೊತ್ತಾ, ಹೊರ್ಗಡೆನೇ ಕ್ಲೀನ್ ಮಾಡಿಕೊಡ್ತಾರೆ ಅವರೇ, ತೊಗೊಂಡಾಗ ಅವರೇ ಕ್ಲೀನ್ ಮಾಡಿಕೊಡ್ತಾರೆ. ಈ ಸಣ್ಣ ಸಣ್ಣ ಮೀನಾದರೆ ಅವ್ರು ಕ್ಲೀನ್ ಮಾಡಿಕೊಡಲ್ಲ. ನಾನೇ ಹಂಗಾಗಿ ಬೇಗ ಕ್ಲೀನ್ ಮಾಡೋಣ ಮಿಥುನವ್ರು ಬರೋ ಅಷ್ಟೊತ್ತಿಗೆ ಅಂತೇಳ್ಬಿಟ್ಟು ತೊಗೊಬಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಸಣ್ಣ ಮೀನು ರುಚಿ, ಆದರೆ ಕೆಲಸ ಜಾಸ್ತಿ. ಎಷ್ಟೊತ್ತಾಯಿತು ಗೊತ್ತಾ ನನಗೆ ಕ್ಲೀನ್ ಮಾಡೋಕ್ಕೇ, ತುಂಬ ಹೊತ್ತಾಗ್ಬಿಡ್ತು.
ಕೆಳಗಡೆ ಅಮ್ಮನ ಮನೆಗೆ ಹೋಗ್ಬಿಟ್ಟು ಮೀನೆಲ್ಲ ಕ್ಲೀನ್ ಮಾಡ್ಕೊಬಂದೆ. ನನ್ನ ಮಗಳು ಬಿಡಲ್ಲ, ಇಲ್ಲೇ ಇಟ್ಕೊಂಡ್ರೆ ಪಾಪುನ ಅಂತ ಹೇಳ್ಬಿಟ್ಟು ನಾವು ಅಮ್ಮನ ಹತ್ರ ಪಾಪು ಕೊಟ್ಬಿಟ್ಟು ನಾನು ಮೀನು ಕ್ಲೀನ್ ಮಾಡ್ಕೊಬಂದಿದ್ದೀನಿ. ಮೀನೆಲ್ಲ ಕ್ಲೀನ್ ಆಗಿದೆ. ಇವಾಗ ಸ್ವಲ್ಪ ಪಾತ್ರೆಗಳನ್ನೆಲ್ಲ ತೊಳ್ಕೊಬೇಕು. ಪಾತ್ರೆಗಳೆಲ್ಲ ಹಾಗೆ ಬಿಟ್ಟೋಗಿದ್ದೆ, ಪಾತ್ರೆ ಎಲ್ಲ ತೊಳಿಬೇಕು. ಹಾಗೆ ಬೇಗ ಬೇಗ ಮಿಥುನವ್ರು ಬರೋಕ್ಕಿಂತ ಮುಂಚೆ ಮೀನು ಗಸಿ ಮಾಡ್ತೀನಿ. ಆಮೇಲೆ ಅವ್ರು ಬಂದಮೇಲೆ ದೋಸೆ ಹುಯ್ಕೊಡ್ತೀನಿ.
ಅಲ್ಲಿ ನಮ್ಮನೇಲಾದರೆ ನಾಲ್ಕು ಜನಕ್ಕೆ, ಮಿಥುನ್ ಬಂದಮೇಲೆ ಎಲ್ಲರಿಗೂ ಸೇರಿ ಒಂದು ಆರು ಜನಕ್ಕೆ ಸೇರಿ ಅಡುಗೆ ಮಾಡಿ ಮಾಡಿ ಇವಾಗ ಒಂದು ಸ್ವಲ್ಪ ಸ್ವಲ್ಪ ಅಡುಗೆ ಮಾಡೋಕ್ಕೆ ಒಂಥರ ಇಷ್ಟೇನಾ ಇಷ್ಟೇನಾ ಅನ್ಸುತ್ತೆ, ಮಾಡಿದ್ಮೇಲೆ ಉಳಿಯುತ್ತೆ. ಬೆಳಗ್ಗೆನೂ ಅಷ್ಟೇ ಕೇರಳ ಸ್ಟೈಲು ಪುಳ್ಶೇರಿ ಅಂತ ಮಾಡಿದ್ದೆ. ಈ ಕುಂಬಳಕಾಯಿ ಇರುತ್ತಲ್ವ, ಅದನ್ನ ಹಾಕ್ಬಿಟ್ಟು ಮೊಸರು ಹಾಕ್ಬಿಟ್ಟು ಪುಳ್ಶೇರಿ ಅಂತ ಮಾಡ್ತಾರೆ. ಅದನ್ನ ನಾನು ಒಂದಿಷ್ಟೇ ಹಾಕಿ ಮಾಡಿದ್ದು, ಆದರೂ ಇವಾಗ ಒಂದು ಸ್ವಲ್ಪ ಉಳಿದಿದೆ. ಎಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಮಾಡಿಬಿಟ್ಟು, ಯಾಕಂದ್ರೆ ಜಾಸ್ತಿ ಜನಕ್ಕೆ ಮಾಡಿ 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 ಇವಾಗ ಸ್ವಲ್ಪ ಜನಕ್ಕೆ ಇಬ್ಬರಿಗೆ ಮಾಡ್ಕೋಬೇಕಲ್ಲ, ಎಷ್ಟು ಮಾಡಿದ್ರು ಉಳಿಯುತ್ತೆ. ಇಲ್ಲ ಇದೆ, ಒಂಚೂರಿದೆ, ಕಾಣಿಸ್ತಿಲ್ಲ ವಿಡಿಯೋದಲ್ಲಿ, ವಿಡಿಯೋದಲ್ಲಿ ಕಾಣಿಸ್ತಿಲ್ಲ, ಸ್ವಲ್ಪ ಅಡಿಗಡೆ ಉಳಿದಿದೆ. ಅದನ್ನ ಬಿಸಿ ಮಾಡಿ ಒಂದು ಬಟ್ಲಲ್ಲಿ ಎತ್ತಿಡ್ತೀನಿ ಅಷ್ಟೆ. ನಾನು ಮೀನು ಸಾರಿಂದು ರೆಸಿಪಿ ಏನು ತೋರಿಸಲ್ಲ, ಮೀನು ಸಾರನ್ನೆಲ್ಲ ಬೇಗ ರೆಡಿ ಮಾಡಿಬಿಟ್ಟು ಇವತ್ತು ಇದ್ರಲ್ಲಿ ಮಾಡ್ತೀನಿ. ಮಡಿಕೆ ಹೆಂಗೋ ತೊಳೆದಿಟ್ಟಿದ್ದೀನಿ, ತೊಳೆದೆಲ್ಲ ಸೀಸನಿಂಗ್ ಮಾಡಿಟ್ಟಿದ್ದೀನಿ. ಇವಾಗ ಈ ಗಂಜಿನ ಹಿಂಗೆ ಕುದಿಸ್ಕೊಂಡಿದೀವಲ್ವಾ, ಕುದಿಸ್ಕೊಂಡಿರೋದನ್ನ ಇವಾಗ ಚಲ್ಬಿಟ್ಟು ಈ ಸ್ಟೀಲ್ನರಲ್ಲಿ ಉಜ್ಜಬಾರ್ದು, ಈ ಕತ್ತ ಎಲ್ಲ ಬರುತ್ತೆ ನೋಡಿ, ಈ ತೆಂಗಿನಕಾಯಿ ಸಿಪ್ಪೆ ಆದರೂ ಓಕೆ, ಅದ್ರಲ್ಲಿ ಚೆನ್ನಾಗಿ ಉಜ್ಜಬೇಕು, ರಫ್ ಆಗಿರೋದ್ರಲ್ಲೆಲ್ಲ ಉಜ್ಜಬಾರ್ದು. ಆಮೇಲೆ ಒಂಚೂರು ಎಣ್ಣೆ ಸವರ್ಬಿಟ್ಟು ಸಾರು ಮಾಡ್ಕೋಬೋದು. ಪಾಪ ನನ್ನ ಫ್ರೆಂಡು ನಾನು ಕೇರಳದಲ್ಲಿರುವಾಗ ಫೋನ್ ಮಾಡಿದ್ಲು ಸಲ್ಮಾ ಅಂತ. ನಾನು ಅವತ್ತು ಸ್ವಲ್ಪ ಬ್ಯುಸಿಯಾಗಿದ್ದೆ, ಫೋನ್ ಎತ್ತಿರಲಿಲ್ಲ. ಆಮೇಲೆ ನಿನ್ನೆ ಫೋನ್ ಮಾಡಿಬಿಟ್ಟು ಹೇಳ್ತಾ ಇದ್ಲು, ನಿನ್ನ ಮಡಿಕೆ ವಿಡಿಯೋದಲ್ಲಿ ಮಡಿಕೆ ನೋಡಿದ್ದೆ, ತಗೋಬಾ ಅಂತ ಹೇಳೋಣ ಅಂತ ಕಾಲ್ ಮಾಡಿದ್ದೆ ಅಂತ. ನಾನು ಆ್ಯಕ್ಚುಲಿ ಬಂದಾಗಿತ್ತು, ಹಾಗಾಗಿ ಇನ್ನೊಂದ್ಸತಿ ಅಲ್ಲಿಗೆ ಹೋಗೋದು ಹೋದಾಗ ತೊಗೊಬಂದು ಕೊಡಬೇಕು ಅವಳಿಗೆ, ಪಾಪ ಕೇಳಿದ್ಲಲ್ಲ, ಇನ್ನೊಂದ್ಸತಿ ಹೋದಾಗ ತೊಗೊಬಂದು ಕೊಡ್ತೀನಿ. ಓಕೆ, ಹಾಗಾದರೆ ನಾನಿವಾಗ ಮಿಥುನು ಹಾಗೆ ಪಾಪು ಬರೋಕ್ಕಿಂತ ಮುಂಚೆ ಬೇಗ ಮೀನು ಸಾರು ಮಾಡ್ಕೊಬರ್ತೀನಿ.
ನಾನಿವಾಗ ಮಸಾಲೆ ಮೀನು ಸಾರಿಗೆ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೀನನ್ನು ತೆಗೆದ್ಬಿಟ್ಟು ಅದರಲ್ಲಿ ಅರ್ಧ ಭಾಗದಷ್ಟು ಮೀನು ತೊಗೊಂಡು ತವಾ ಫ್ರೈ ಮಾಡೋಣ ಅಂತೇಳ್ಬಿಟ್ಟು, ಇದನ್ನು ಡೀಪ್ ಫ್ರೈ ಮಾಡಿದ್ರೆ ಚೆನ್ನಾಗಾಗುತ್ತೆ ಕ್ರಿಸ್ಪಿಯಾಗಿ. ನನಗೆ ತವಾ ಫ್ರೈ ಇಷ್ಟ, ಹಾಗಾಗಿ ತವಾ ಫ್ರೈ ಮಾಡೋಣ ಅಂತೇಳಿ ಕಲಸಿಟ್ಟಿದ್ದೀನಿ. ಇನ್ನು ಅರ್ಧ ಮೀನನ್ನು ಹಂಗೆ ಎತ್ತಿಟ್ಟಿದ್ದೀನಿ, ಮೀನು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಮಸಾಲೆ ಚೆನ್ನಾಗಿ ಕುದೀತಿದೆ. ಏನು ಗೊತ್ತಾ, ಮೀನು ಸಾರು ಮಡ್ಕೆಲಿ ಮಾಡೋತ್ತಿಗೆ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು, ಯಾಕಂದರೆ ಹಿಂಗುತ್ತೆ ಅದೊಂಥರ. ನಾವು ಆಫ್ ಮಾಡಿದ್ರೂ ಕುದೀತಾನೇ ಇರುತ್ತಾ, ಆವಾಗ ಗಟ್ಟಿ ಆಗುತ್ತೆ ಸಾರು. ಹಾಗಾಗಿ ಒಂದು ಸ್ವಲ್ಪ ತೆಳ್ಳಗೆ ಮಾಡಬೇಕು, ಮಡ್ಕೆಲಿ ಮಾಡೋದಾದರೆ ತೆಳ್ಳಗೆ ಮಾಡಬೇಕು. ಇವಾಗ ಮಸಾಲೆ ಎಲ್ಲ ಕುದ್ಮೇಲೆ ನಾನು ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಮೀನು, ಅದನ್ನು ಹಾಕ್ತಾಯಿದ್ದೀನಿ.
ಇವಾಗ ಮೀನೆಲ್ಲ ಒಡಿಬಾರ್ದು, ಚೆನ್ನಾಗಿ ಈ ಥರನೇ ಸ್ವಲ್ಪ ಸಾರಲ್ಲಿ ಮುಳುಗೋ ಥರ ಮಿಕ್ಸ್ ಮಾಡಿಕೊಟ್ರೆ ಸಾಕು, ಹಾಗೆ ಚೆನ್ನಾಗಿ ಕುದಿಯುತ್ತೆ. ಅದನ್ನು ಸ್ವಲ್ಪ ಅರ್ಧ ಮುಚ್ಚಿಟ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಬೇಕು ಸಣ್ಣ ಉರಿಯಲ್ಲಿ. ಬೇಯಿಸ್ಬಿಟ್ಟು ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ರೆಡಿ ಆಗಿದೆ ಮೀನು ಸಾರು, ನೋಡ್ಬೋದು ಇಲ್ಲಿ. ಆಫ್ ಮಾಡಿದ್ದೆ ಆಫ್ ಮಾಡಿದ್ರೂ ನೋಡಿ ಯಾವ ಥರ ಕುದೀತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೀರು ದೋಸೆ ಮಾಡೋಕ್ಕೆ ಅಂತ ಹಿಟ್ಟನ್ನು ರುಬ್ಬಿಟ್ಟಿದ್ದೀನಿ.
ಮೀನು ಸಾರು ರೆಡಿ ಆಯಿತು. ಮಡ್ಕೆಲಿ ಮಾಡಿದ್ದೀನಲ್ಲ, ಒಂಥರ ಸ್ಪೆಷಲ್ ಅನಿಸುತ್ತೆ. ಒಬ್ಬೊಬ್ಬರಿಗೆ ಅದ್ರ ಫ್ಲೇವರ್ ಇಷ್ಟ ಆಗಲ್ಲ ಮಡ್ಕೆಲಿ ಮಾಡಿದರೆ, ಬಟ್ ನಮ್ಗೆ ಇಷ್ಟ ಆಗುತ್ತೆ, ಒಂಥರ ರುಚಿ ಅನಿಸುತ್ತೆ. ಮೀನು ಸಾರು ರೆಡಿ ಆಗಿದೆ. ಇವಾಗ ನೀರು ದೋಸೆ ಹಿಟ್ಟನ್ನು ರುಬ್ಬಿಟ್ಕೊಂಡಿದ್ದೀನಿ, ನೀರು ದೋಸೆ ಒಯ್ಬೇಕು. ಘಮ ಘಮ ಅಂತ ಚೆನ್ನಾಗಿದೆ, ನನಗೆ ಬಾಯಲ್ಲಿ ನೀರು ಬರ್ತಿದೆ.
ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ನಾವು ಆವಾಗಲೇ ಫ್ರಿಜ್ಜನ್ನು ತೊಗೊಂಡಿದ್ವಲ್ವ, ಅದನ್ನು ಮುಂದೆ ಹಾಲಲ್ಲಿ ಇಟ್ಟಿದ್ವಿ. ಅದು ಶೀಟಿಂದಾಗಿರೋದ್ರಿಂದ ಅದರಲ್ಲಿ ನೀರು ಹನಿ ಬಿದ್ದುಬಿಟ್ಟು ಒಂಥರ ಬ್ಲ್ಯಾಕ್ ಕಲರ್ ಆಗಿಬಿಟ್ಟಿತ್ತು. ನಾನು ಬಟ್ಟೆಲಿ ಒರೆಸಿದ್ದೆ, ಅದು ಹೋಗಿರಲಿಲ್ಲ. ಹಾಗಾಗಿ ಮಿತ್ನವರು ಒಂದು ಸೋಪ್ ಹಾಕ್ಬಿಟ್ಟು ಸ್ಕ್ರಬ್ಬರಲ್ಲಿ ಉಜ್ಜುತ್ತಾ ಇದ್ದಾರೆ. ಆವಾಗ ನೀಟಾಗಿತ್ತು, ನೋಡ್ಬೋದು. ಅಲ್ಲೊಂಥರ ಬ್ಲ್ಯಾಕ್ ರಬ್ಬರ್ ಅಲ್ವಾ, ಅದು ಒಂಥರ ಬ್ಲ್ಯಾಕ್ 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 ಆಗಿಬಿಟ್ಟಿತ್ತು. ಇವಾಗ ಸ್ಕ್ರಬ್ಬರಲ್ಲಿ ಹಾಕಿ ಉಜ್ಜಿದ ಮೇಲೆ ಚೆನ್ನಾಗಾಯಿತು. ನೆಕ್ಸ್ಟು ನಾನು ಅವರಿಗೆ ದೋಸೆ ಉಯ್ತಾ ಇದ್ದೀನಿ, ನೀರು ದೋಸೆ. ನಾವು ನಾನ್ ಸ್ಟಿಕ್ ತವದಲ್ಲೇ ಉಯ್ಯೋದು. ಈ ಕಾವಲಿಯಲ್ಲಿ ಉಯ್ದು ಟ್ರೈ ಮಾಡಿದೆ, ಎದಳ್ಳೇ ಇಲ್ಲ. ಹಾಗಾಗಿ ನಾನ್ ಸ್ಟಿಕ್ ತವದಲ್ಲೇ ನಮಗೆ ದೋಸೆ ಸರಿ, ನೀರು ದೋಸೆ.
ನಮ್ಮನೇಲಿ ಇವತ್ತು ಕೆಳಗಡೆ ಮನೇಲಿ ಗಟ್ಟಿ ಕೋಳಿ ಸಾರು ಅನ್ನ ಮುದ್ದೆ ಮಾಡಿದ್ರಂತೆ. ನಾನಿಲ್ಲಿ ನೀರು ದೋಸೆ ಮಾಡಿದ್ನಲ್ಲ, ಹಂಗಾಗಿ ಇಲ್ಲಿಗೆ ಬಾ ಅಂತ ಕರೆದೆ, ಇಲ್ಲೇ ಬಂದು ತಿಂತಾ ಇದ್ದಾನೆ. ಊರು ನೋಡಿ ಫುಲ್ ಬ್ಯುಸಿ. ಓಯ್ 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 ಮೇಡಮ್, ಓಯ್ ಹಾಯ್.
ಅಣ್ಣನೂ ಊಟ ಮಾಡ್ದ, ಹಾಗೆ ಮಿಥುನವರು ಊಟ ಮಾಡಿದರು. ನಾನಿವಾಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಚೆನ್ನಾಗಾಗಿತ್ತು ನೀರು ದೋಸೆಗೆ ಮೀನು ಸಾರಿಗೂ ಕಾಂಬಿನೇಷನ್ ಸಖತ್ತಾಗಿತ್ತು. ಈ ಮೀನು ಸಾರು ಮಡ್ಕೆಲಿ ಮಾಡಿರ್ತೀವಲ್ವ, ಅದನ್ನು ಒಂದಿನ ಬಿಟ್ಟು ಇವಾಗ ಮಾರನೇ ದಿನ ತಿನ್ನೋತ್ತಿಗೆ ಸಖತ್ ರುಚಿಯಾಗಿರುತ್ತೆ. ಒಂಥರ ಬತ್ತಿರುತ್ತೆ ಒಂಥರ ಅದರೊಳಗಡೆನೆ, ಆವಾಗ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಮಡಿಕೇಲಿ ಮೀನು ಸಾರು ಮಾಡಿ ಟೇಸ್ಟ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ನೆಕ್ಸ್ಟು ಊಟ ಎಲ್ಲ ಆಯಿತು. ಸ್ವಲ್ಪ ಮೊಸರಿತ್ತು, ಅದನ್ನು ಹೆಪ್ಪಿಗೆ ಹಾಕೋಣ ಅಂತೇಳ್ಬಿಟ್ಟು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಾಲು ಕಾಯಿಸಿದ್ದಿತ್ತು, ಪಾಪುಗೆ ಹಾಲು ಕಾಯಿಸಿಟ್ಟಿದ್ದೆ. ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಜಾಸ್ತಿ ನೀರು ಹಾಕಿ ಕಾಯಿಸ್ತೀವಿ ಪಾಪುಗೆ. ಇನ್ನು ಅದನ್ನಿಟ್ಟರೆ ಅದು ಇನ್ನು ಹಾಳಾಗುತ್ತೆ ಅಂದ್ಕೊಂಡು ಅದನ್ನು ಹಾಕಿಬಿಟ್ಟು ಹೆಪ್ಪಿಗೆ ಇಡ್ತಾಯಿದ್ದೀನಿ. ಮೊಸರಾಗಿರುತ್ತಲ್ವ, ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಮೊಸರಾದ್ರೂ ಆದರೆ ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು ಅಂತೇಳ್ಬಿಟ್ಟು ಮೊಸರಿಗೆ ಹೆಪ್ಪಾಕಿ ತೆಗೆದಿಡ್ತಾಯಿದ್ದೀನಿ. ಇನ್ನೊಂದು ಪ್ಲೇಟ್ ಮುಚ್ಚಿಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿರೋ ಮೊಸರಾಗಿರುತ್ತೆ.
ಪಾಪು ಬರ್ತಡೇಯಲ್ಲಿ ತೆಗೆದಿದ್ದ ಫೋಟೋನ ನಿನ್ನೆ ಫ್ರೇಮ್ ಮಾಡಿಸ್ಕೊಬಂದು ಹೊಸ ಮನೆಗೆ ಹಾಕಿದ್ದೀವಿ ನಮ್ಮ ಮನೆಗೆ. ಇದು ಚ ಇದೊಂದು ಹಾಗೆ ನೋಡ್ಬೋದು. ಇದು ಇದು ಇಷ್ಟ ಆಯಿತು. ಬಟ್ ನಮ್ಮದು ಮದುವೆದು ಯಾವುದೇ ಫೋಟೋ ಫ್ರೇಮ್ ಮಾಡಿಸಿರ್ಲಿಲ್ಲ ನಾವು, ಬರೀ ಆಲ್ಬಮ್ ಇತ್ತು. ಹಾಗಾಗಿ ಇದೊಂದು ಫೋಟೋ ಕೊಟ್ಬಿಟ್ಟು ಫ್ರೇಮ್ ಮಾಡ್ಸೋಣ ಅಂತೇಳಿ ಮಾಡಿಸಿದ್ವಿ. ಬಟ್ ಇದೊಂದು ಚೂರು ಕೆಳಗಾಯಿತು ಅನ್ನಿಸ್ತು ನೋಡಿ, ಮೇಲಿಷ್ಟು ಗ್ಯಾಪ್ ಇದೆ ಅಲ್ವಾ, ಇದೊಂದು ಚೂರು ಕೆಳಗಾಯಿತು ಅನ್ನಿಸ್ತು. ಅದು ಬಿಟ್ಟರೆ ಇಷ್ಟ ಆಯಿತು, ಚೆನ್ನಾಗಿದೆ. ಆವಾಗ ನೋಡಿ ಎಷ್ಟು ಗುಂಡುಂಡಕ್ಕಿದ್ದೆ, ಇವಾಗ ನೋಡಿ ಸಣ್ಣಕ್ಕಾಗ್ಬಿಟ್ಟಿದ್ದೀನಿ. ಈ ಫೋಟೋನು ನಂಗೆ ತುಂಬ ಇಷ್ಟ ಆಯಿತು.
ಓಕೆ, ಹಾಗಾದರೆ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.